ಈ ದಿನ ಕಮಲಾನಗರದಲ್ಲಿ ಇತಿಹಾಸವುಳ್ಳ ದೇವಸ್ಥಾನ ಅಂದರೆ ಬಸವಣ್ಣನ ದೇವಸ್ಥಾನ. ಸುಮಾರು 60 ವರ್ಷದ ಹಿಂದೆಯಿಂದ ಹಳೆಯ ದೇವಸ್ಥಾನ ಅದು. ಇದನ್ನು ನಾವು 11 ವರ್ಷದ ಹಿಂದೆ ಈ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಿದ್ವು. ಮಾಡಿದಂಥ ನಮ್ಮ ನಾಯಕರಂಥ ಗೋಪಾಲಣ್ಣವರು, ಈ ಭಾಗದ BBMP ಸದಸ್ಯರಂಥ ಪದ್ಮಾವತಿ ಶ್ರೀನಿವಾಸ್ ಅವರು ಹಾಗೂ ನನ್ನ ಸಂಘದ ಸದಸ್ಯರು ಎಲ್ಲ ಒಟ್ಟಿಗೆ ಸೇರಿ ಈ ವೈಕುಂಠ ಏಕಾದಶಿಯನ್ನು ಮಾಡಬೇಕು ಅಂತ ತೀರ್ಮಾನ ದೇವಸ್ಥಾನ ಉದ್ಘಾಟನೆ ಮಾಡೋಕ್ಕೆ ಮಾಡ್ದೋ. ಅದಾದ ನಂತರ ವೈಕುಂಠ ಏಕಾದಶಿನ ವರ್ಷ ವರ್ಷ ಮಾಡ್ಕೊಂಡು ಬರ್ತೀವಿ. 11ನೇ ವರ್ಷ ಆಯಿತು. ನಿನ್ನೆ ವಾರ್ಷಿಕೋತ್ಸವ ನಡೀತು, ಸುಮಾರು ಜನ ದಾಸೋಹ ನಡೀತು. ಇವತ್ತು ವೈಕುಂಠ ಏಕಾದಶಿ ನನ್ನ ನಾಯಕರಂತ ಗೋಪಣ್ಣವರು 5:30ಗೆ ಬಂದು ದ್ವಾರಕಾ ಬಾಗಿಲನ್ನು ತೆಗೆಸಿ ಇವತ್ತು ಅವರ ಕುಟುಂಬ ಸಹಿತ ಬಂದಿರು ಹೇಮಲತಾ ಗೋಪಾಲಯ್ಯವರು. ಈ ದಿನ ನಮ್ಮ ಕಮಲಾನಗರದ ಜನತೆಗೆ, ಶಕ್ತಿ ಗಣಪತಿ ನಗರ ಜನತೆಗೆ, ನಮ್ಮ ನಾಡಿನ ಜನತೆಗೆ ಇವತ್ತು ಶುಭಾಶಯನ ಕೋರ್ತಾ, ನಾಳೆ ಬರ್ತಕ್ಕಂಥ ಹೊಸ ವರ್ಷದ ಶುಭಾಶಯನ ಕೋರ್ತಾ, ದೇವರು ಆರೋಗ್ಯ ಭಾಗ್ಯ ಕೊಟ್ಟು ಒಳ್ಳೇದು ಮಾಡಲಿ. ಇನ್ನು ಮುಂದಿನ ರೀತಿಯಲ್ಲಿ ದೇವಸ್ಥಾನ ಹೆಚ್ಚಿನ ರೀತಿಯಲ್ಲಿ ನಡೆಯೋದಕ್ಕೆ ಎಲ್ಲ ತನು ಮನ ಧನ ಸಹಾಯ ಮಾಡಲಿ. ಅವರೆಲ್ಲ ಆಶೀರ್ವಾದ, ಜನದ ಆಶೀರ್ವಾದ. ನಾವು ಮಾಡಿದೆ ಅಂತ ಅಲ್ಲ, ಇದು ಜನದ ಆಶೀರ್ವಾದ. ಜನ ಏನು ತೀರ್ಮಾನ ಕೊಡ್ತಾರೆ ಆ ತೀರ್ಮಾನ ಥರ ಪೂಜೆ ನಡೆಸೋಕ್ಕೆ ವೆಂಕಟರಮಣ ಸ್ವಾಮಿ ದಯ ಇದೆ. ಇಲ್ಲಿ 5 ದೇವರಿದೆ: ಗಣಪತಿ, ರಾಮ, ಲಕ್ಷ್ಮಣ, ಸೀತೆ, ಬಸವೇಶ್ವರ, ಪದ್ಮಾವತಿ, ಶ್ರೀನಿವಾಸ. ಇದಿಷ್ಟು ದೇವ್ರನ್ನುವೇ 1915ರಲ್ಲಿ ಇದು ಉದ್ಘಾಟನೆ ಮಾಡಿದ್ವು. ತುಂಬ ಸಂತೋಷ. 10 ವರ್ಷ ಕಾಲ ಏನು ಕೆಲಸ ನಡೆದಿರಲಿಲ್ಲ. ಅದಕ್ಕೆಲ್ಲ ಕಾರಣವಾಗಿ ನಿಂತು ಎಲ್ಲ ಮಿತ್ರರು ಸಂಘಟನೆ ಮಾಡಿ ಕೆಲಸ ಮಾಡಿದ್ದೀವಿ. ಇದಕ್ಕೆ ದೇವರ ಆಶೀರ್ವಾದದಿಂದ ಭಗವಂತ ವೈಕುಂಠ ಚೆನ್ನಾಗಿ ಒಳ್ಳೆಯ ನಡ್ಸ್ಕೊಂಡು ಹೋಗಲಿ. ದೇವರು ಪರಮಾತ್ಮ ಇನ್ನು ಜನಕ್ಕೆ ದರ್ಶನ ಕೊಡಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.